ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಸರ್ಕಾರ ನೌಕರರ ಒಂದು ವೇತನಕ್ಕೆ ಸಂಬಂಧಿಸಿದಂತೆ ಒಂದಿಷ್ಟು ಹೊಸ ಮಾಹಿತಿ ಇದೆ. ಸೊ ಆದ್ಮೇಲೆ ಈ ಒಂದು ಬಜೆಟ್ನಲ್ಲಿ 7ನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ಅಧಿಕೃತವಾಗಿರುವಂಥ ಒಂದು ಮಾಹಿತಿಗಳು ಹೊರಬರಲಿಲ್ಲ. ಈ ಒಂದು 27ನೇ ಫೆಬ್ರವರಿ ಸರ್ಕಾರಿ ನೌಕರರ ಒಂದು ಮಹಾಸಮ್ಮೇಳನ ನಡೀತಾ ಇದೆ. ಇದು ನಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಜೊತೆಯಲ್ಲಿ ಈ ಒಂದು ಮಹಾಸಮ್ಮೇಳನದಲ್ಲಿ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಹಾಗೂ ಈ ಒಂದು ಮಹಾಸಮ್ಮೇಳನದಲ್ಲಿ ಪ್ರಮುಖವಾಗಿ ಚರ್ಚೆ ಮಾಡುತ್ತಿರುವಂಥ ವಿಷಯಗಳು ಅಂತ ನೋಡ್ತಾ ಹೋದಾಗ, ಒಂದು 7ನೇ ವೇತನ ಆಯೋಗದ ಅನುಷ್ಠಾನ ಇದೆ, ಎರಡನೇದು ಈ ಒಂದು NPS to OPS ಇದೆ ಪ್ರಮುಖವಾಗಿರುವಂಥ ವಿಷಯಗಳು. ಜೊತೆಯಲ್ಲಿ ಸಾಕಷ್ಟು ವಿಷಯಗಳು ಕೂಡ ಚರ್ಚೆ ಆಗ್ತವೆ. ಸೊ ಸಾಕಷ್ಟು ನಿರಾಸೆ ಆಗಿದೆ ಈ ಒಂದು ರಾಜ್ಯ ಸರ್ಕಾರಿ ನೌಕರರಲ್ಲಿ. ಯಾಕಂದರೆ ಬಜೆಟ್ನಲ್ಲಿ 7ನೇ ವೇತನ ಆಯೋಗದ ವರದಿ ಅನುಷ್ಠಾನದ ಬಗ್ಗೆ ಯಾವುದೇ ರೀತಿಯ ಮಾಹಿತಿಗಳು ಇಲ್ಲ. ಆದರೆ ಇಲ್ಲಿ ಬರುವಂಥ ಒಂದು ಮಾಹಿತಿ ಏನಿದೆ ಅಂದರೆ, ಈ ಒಂದು ಬಜೆಟ್ನಲ್ಲಿ ಯಾವುದೇ ಪ್ರಸ್ತಾವ ಇಲ್ಲ ಅಂದರೂ ಕೂಡ ಈ ಒಂದು 7ನೇ ವೇತನ ಆಯೋಗದ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷವಾಗಿ ಘೋಷಣೆ ಮಾಡುವಂಥ ಸಾಧ್ಯತೆ ಇದೆ ಈ ಒಂದು ಮಹಾಸಮ್ಮೇಳನದಲ್ಲಿ. ಯಾಕಂದರೆ ಹಿಂದಿನ ಒಂದಿಷ್ಟು ಘಟನೆಗಳನ್ನು ನೋಡ್ತಾ ಹೋದಾಗ ಬಜೆಟ್ನಲ್ಲಿ ಸ್ಪಷ್ಟವಾಗಿ ಮಾಹಿತಿ ಇಲ್ಲದೇ ಇದ್ದರೂ ಕೂಡ ಈ ಒಂದು ಸಾಕಷ್ಟು ಮಧ್ಯಂತರ ಪರಿಹಾರ ಇರ್ಬೋದು, ಸಾಕಷ್ಟು ಘೋಷಣೆಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದರು. ಸೊ ಈ ಒಂದು ಸಮ್ಮೇಳನದಲ್ಲಿ ಕೂಡ ಸಾಕಷ್ಟು ಎಲ್ಲ ಬೇರೆ ಬೇರೆ ತಾಲೂಕುಗಳಿಂದ ಇಲ್ಲಿ ಸರ್ಕಾರಿ ನೌಕರರು ಈ ಒಂದು ಮಹಾಸಮ್ಮೇಳನದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಖಂಡಿತವಾಗಿಯೂ ಕೂಡ ಸರ್ಕಾರಿ ನೌಕರರಿಗೆ ಒಂದಿಷ್ಟು ಸಂತಸವನ್ನು ಉಂಟು ಮಾಡುವಂಥ ಸುದ್ದಿಯನ್ನು ಈ ಒಂದು ಮಹಾಸಮ್ಮೇಳನದಲ್ಲಿ ನೀಡಲಿದ್ದಾರೆ ಎಂದು ಒಂದೊಂದಿಷ್ಟು ಅಧಿಕೃತ ಮಾಹಿತಿಗಳು ಇಲ್ಲಿ ಹೇಳ್ತಾ ಇವೆ. ಒಟ್ಟಿನಲ್ಲಿ ಬೆಲೆ ಏರುತ್ತಿರುವಂಥ ಈ ಒಂದು ಸಂದರ್ಭದಲ್ಲಿ 7ನೇ ವೇತನ ಆಯೋಗದ ವರದಿ ಬಹಳಷ್ಟು ಬೇಗ ಅನುಷ್ಠಾನ ಆಗಲಿ ಅಂತ ಆಶಿಸ್ತಾ, ಜೈ ಹಿಂದ್, ವಂದೇ ಮಾತರಂ.